ಬೆಂಗಳೂರಿನಲ್ಲಿ ಒಂದು ಸಮಾರಂಭ, ಚೌಡಯ್ಯ ಮೆಮೋರಿಯಲ್ ಹಾಲ್ನಲ್ಲಿ ಈ ಕರ್ನಾಟಕ ಪವರ್ ಕಾರ್ಪೊರೇಷನ್ ಅವರ ಕಾರ್ಯಕ್ರಮ ಮಾಡಿದ್ರು. ನಾನು ಸುಮ್ಮನೆ ಕೇಳಿದೆ, ತಿಮ್ಮಕ್ಕ ಈಗೇನ್ ಮಾಡ್ತಾ ಇದ್ದೀಯೇ? ತಿಮ್ಮಕ್ಕ ಹೇಳಿದ್ಲು, ಅಪ್ಪ ಏನು ಮಾಡ್ತಾ ಇಲ್ಲ, ವಯಸ್ಸಾಗೋಯ್ತಲ್ಲ, ಏನ್ ಮಾಡಣೆ, ನಮ್ದೊಂದ್ ಮನೆ ಅದೇ, ಮನೆ ಮುಂದ್ಗಡೆ ಕೂತ್ಕತೀನಿ, ನಮ್ಮ ಮನೆ ಮುಂದ್ಗಡೆ ಒಂದ್ ಮಾವಿನ ಮರ ಅದೇ, ಆ ಮಾವಿನ ಮರದಲ್ಲಿ ಬೇಕಾದಂಗ್ ಮಾವಿನ ಹಣ್ಣು ಬಿಡ್ತದೆ, ಒಂದಣ್ಣು ಕೀಳಕ್ಕಿಲ್ಲ ಸ್ವಾಮಿ, ಒಂದಣ್ಣು ಕೀಳಕ್ಕಿಲ್ಲ, ಬಿದ್ದವು ಗಿದ್ದವು ತಿನ್ಕತ್ತೀವಿ ನಾವು. ಕೋತಿಗಳು ಬಂದು ಮಾವಿನ ಹಣ್ಣು ತಿನ್ಕೊಂಡು ಕೊಂಬೆ ಮೇಲೆಲ್ಲ ಕುಣಿದಾಡ್ತವೆ, ಅವ್ ನೋಡ್ತಾ ಇದ್ರೆ ಆನಂದ ಕಣ್ ನನ್ನಪ್ಪನು, ನೋಡ್ತಾ ಕೂತ್ಕತ್ತೀವಿ ಅಂದ್ಲು. ಯಾವ ಭಗವದ್ಗೀತೆ ಬೋಧನೆ ಮಾಡ್ಬೇಕು ಸರ್ ಇದಕ್ಕೆ? ಕೋತಿಗಳ ಕೈಯಿಂದ ಹಣ್ಣು ಕಿತ್ಕೊಳ್ಳೋದಿಲ್ಲ ನಾವು, ಅವು ತಿಂದು ಕುಣಿದಾಡ್ತವೆ, ಅವು ನೋಡ್ಕೋತೀನಿ, ನೋಡ್ತಾ ಕುಂತ್ಕೋತೀನಿ, ಆನಂದವಾಯ್ತದೆ. ಅವತ್ತೊಂದು ಸಮಾರಂಭ ಇತ್ತು, ನಾನು ತಿಮ್ಮಕ್ಕ ಪಕ್ಕ ಪಕ್ಕದಲ್ಲಿ ಕೂತಿದ್ವಿ. ಅವತ್ತು ನಾನೊಂದು ಭಾಷಣ ಮಾಡಿದೆ. ಭಾಷಣ ಮುಗಿದ್ಮೇಲೆ ತಿಮ್ಮಕ್ಕ ಅವತ್ತೇನು ಮಾತಾಡ್ಲಿಲ್ಲ. ಮುಗಿದ್ಮೇಲೆ, ಅಪ್ಪ ನೀನ್ ಬಹಳ ಚೆನ್ನಾಗ್ ಮಾತಾಡ್ದೆ ಅಂದ್ಲು. ನಾನಂದೆ, ನನಗ್ ಬರೋದು ಅಷ್ಟೇ, ಮಾತಾಡ್ದ್ಬಿಟ್ರೆ ನೀನು ಬರೋದಿಲ್ಲ, ನೀನು ಗಿಡ ನೆಡ್ತೀಯ, ಮಾತಾಡಲ್ಲ, ನಾನ್ ಮಾತಾಡ್ತೀನಿ, ಗಿಡ ಮರ ನೆಡಲ್ಲ. ಇದು ಹಿಂಗೆ. ಇದೆಲ್ಲ ಮುಗಿದ್ಮೇಲೆ ಹೊಸಿ ಸಿಕ್ಬೇಕಲ್ಲ ನೀನು, ಸಿಗ್ತೀನಿ ಕಣವ. ಕಾರ್ಯಕ್ರಮ ಮುಗೀತು, ತಿಮ್ಮಕ್ಕನ್ ಕರ್ಕೊಂಡೋಗಿ ಅಲ್ಲಿ ಚೌಡಯ್ಯ ಮೆಮೋರಿಯಲ್ ಹಾಲ್ ಹೊರಗಡೆ ಈ ಕಲ್ ಬೆಂಚ್ಗಳಿವೆ, ಆ ಕಲ್ ಬೆಂಚಿನ ಮೇಲೆ ಕೂತ್ಕೊಂಡೆ. ನನಗೆ ನೆನ್ಸ್ಕೊಂಡ್ರೆ ಇವಾಗ್ಲೂ ಎಮೋಷನಲ್ ಆಗ್ತೀನಿ ನಾನು. ಆ ಅಮ್ಮ ಅವಳ ಸೊಂಟದಲ್ಲಿ ಒಂದು ಚೀಲ ತೆಗೆದ್ಲು, ತೆಗೆದ್ಬಿಟ್ಟು, ಅಪ್ಪ ಬಹಳ ಚೆನ್ನಾಗಿ ಮಾತಾಡ್ದೆ, ನಿನ್ಗೇನಾದ್ರು ಕೊಡ್ಬೇಕಲ್ಲ ನಾನು ಅಂದ್ಲು. ಅವಳಿಗೆ ಆಗ ಸರ್ಕಾರದಿಂದ ಬರ್ತಾ ಇದ್ದು 500 ರೂಪಾಯಿ, ಅವಳು ನನ್ಗೇನಾದ್ರು ಕೊಡ್ಬೇಕು ಅಂತಾಳೆ. ನಾನು ಅಷ್ಟೊತ್ತಿಗಾಗ್ಲೇ ಲಕ್ಷ ರೂಪಾಯಿ ಸಂಬಳ ತಗೋತಾ ಇದ್ದೆ. ನಾನು ಈಸ್ಕೊಳ್ಳೋನು ಅವಳು ಕೊಡೋಳು. ನಾನು ಏನ್ ಕೊಡ್ತೀಯ? ಅವಳು ಚೀಲ ತೆಗೆದು ಚೀಲದೊಳಗೆಲ್ಲ ಹುಡ್ಕಾಳ್ತಿದ್ಲು. ನಾನು ಚೀಲನೇ ನೋಡ್ತಿದ್ದೆ. 100 ರೂಪಾಯಿ ಇದ್ದಿದ್ದು ಅವಳ ಚೀಲದಲ್ಲಿ, 100 ರೂಪಾಯಿ ಇದ್ದಿದ್ದು. ಆ 100 ರೂಪಾಯಿ ತೆಗೆದ್ಬಿಟ್ಟು, ತಕಪ್ಪ ನನ್ನ ಹೆಸರಾಗಿ ಮಡಿಕೋ ಅಂದ್ಲು. ನಾನು, ತಿಮ್ಮಕ್ಕ ನಿನಗ್ ಬೇಡವಾ ದುಡ್ಡು ಅಂದೆ. ದುಡ್ಡು ನನ್ಗ್ಯಾಕಪ್ಪ ಅಂದ್ಲು. ನಾನು ಇಂಥ ಮಾತು ಯಾರ ಹತ್ರನೂ ಕೇಳೇ ಇರ್ಲಿಲ್ಲ. ದುಡ್ಡಿದ್ರೆ ಬೇಕಾಯ್ತದೆ ಅಂತ ಮಡಿಕೊಳ್ಳೋ ಜನ ನಾವು. ಯಾರು ದುಡ್ಡು ನನ್ಗೆ ಯಾಕೆ ಅಂತ ಅನ್ನೋದಿಲ್ಲ. ಅಮ್ಮ ದುಡ್ಡು ನನ್ಗ್ಯಾಕಪ್ಪ, ತಗೋ, ಹೆಂಗೋ ಆಯ್ತದೆ ನಂದು ತಗೋ ಅಂತ 100 ರೂಪಾಯಿ ಕೊಡಕ್ ಬಂದು. ನಾನು ಹೇಳ್ದೆ, ಅಮ್ಮ ನೀನ್ ಕೊಡೋ ತಾಯಿ ಯಾವಾಗ್ಲೂ ನಾವ್ ಈಸ್ಕೊಳ್ಳೋರೆ, ಆದ್ರೆ 100 ರೂಪಾಯಿ ಬೇಡ, 1 ರೂಪಾಯಿ ಇದ್ರೆ ಕೊಡು. ಆ ಅಮ್ಮ ತಿರ್ಗಾ ಚೀಲ ಎಲ್ಲ ಹುಡುಕಿದ್ಲು, ಅದ್ರಲ್ಲಿ ಒಂದು 2 ರೂಪಾಯಿದು ಒಂದು ನಾಣ್ಯ ಸಿಕ್ತು. ಆ ನಾಣ್ಯನ ತೆಗೆದು ನನಗೆ ಕೊಟ್ಲು. ಇವತ್ತು ನಮ್ಮ ಮನೆಯಲ್ಲಿ ಆ ನಾಣ್ಯನ ಇಟ್ಕೊಂಡಿದ್ದೀನಿ ನಾನು. ಎಂಥ ಜೀವ ಅಲ್ವಾ ಅದು, ಅದ್ಭುತವಾದ ಜೀವ. ಅವಳು ಆಕೆ ಪದ್ಮಶ್ರೀ ಪ್ರಶಸ್ತಿ ಬಂದಾಗ ನಮ್ಮ ದೇಶದ ರಾಷ್ಟ್ರಪತಿಗೆ ಆಶೀರ್ವಾದ ಮಾಡುದು. ಹಂಗೆಲ್ಲ ಪ್ರೋಟೋಕಾಲ್ ಎಲ್ಲ ಆಶೀರ್ವಾದ ಗೀಶೀರ್ವಾದ ಮಾಡಂಗಿಲ್ಲ. ಈ ಅಮ್ಮ ಜೋರಾಗಿ ಆಶೀರ್ವಾದ ಮಾಡ್ಬಿಟ್ಲು, ಸತ್ವಂತನಾಗಿ, ಶೀಲ್ವಂತನಾಗಿ, ನಾಲ್ಕು ಜನಕ್ಕೆ ಒಳ್ಳೆನಾಗಿ, ತಾಯಿಗೆ ಒಳ್ಳೆ ಮಗನಾಗಿ, ಊರಿಗೊಬ್ಬ ಜನವಾಗಿ, ಧರ್ಮವಂತನಾಗಿ ಚೆನ್ನಾಗಿ ಬದುಕಪ್ಪ ಅಂತ ರಾಷ್ಟ್ರಪತಿಗೆ ಆಶೀರ್ವಾದ ಮಾಡ್ಬಿಟ್ಟೆ. ನಾನು ತಿಮ್ಮಕ್ಕ ರಾಷ್ಟ್ರಪತಿಗೆ ಆಶೀರ್ವಾದ ಮಾಡ್ಬಿಟ್ಟಲ್ಲ, ಹಂಗೆಲ್ಲ ಮಾಡ್ಬೋದ ಅಂತ. ನನ್ಗೇನ್ ಗೊತ್ತಪ್ಪ, ಒಳ್ಳೆ ಮಾತಾಡಕ್ಕೆ ಯಾರಾದ್ರೇನು, ನಾವೆಲ್ಲ ಪ್ರೋಟೋಕಾಲಿನ ಜನ. ಅವಳು ಯಾವ ಪ್ರೋಟೋಕಾಲ್ ಗೊತ್ತಿಲ್ಲ. ಈ ಪ್ರಸಂಗ ನೆನಪಾಯ್ತು, ನಿಮ್ಗೆ ಹೇಳ್ಬೇಕು ಅಂತ ಅನ್ನಿಸ್ತು, ಹೇಳ್ಬಿಟ್ಟೆ.